Kaveri Kannada medium ಇಂದಿನ ಸಂಚಿಕೆಯಲ್ಲಿ ಅಪ್ಪ ಬಾರಪ್ಪ ಹೋಗಿ ಬರೋಣ ಅಂತ ಮಿಂಚು ಅಪ್ಪನ ಕರ್ಕೊಂಡು ಹೊರಗಡೆ ಬರ್ತಾರೆ. ಇಲ್ಲ, ಅಲ್ಲಿ ಅಜ್ಜಿ ಅತ್ತೆ ಸುಮ್ಮನೆ ಮನ್ಕೊಂಡಿದ್ದಾರೆ. ಅಪ್ಪ ನಿನಗೆ ಬುದ್ಧಿ ಇಲ್ವಾ, ಇಲ್ಲೇ ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ದೀಯಾ? ಅವರು ಇಬ್ಬರು ಎದ್ದು ಬಂದರೆ ಬೆಳಗಿನ ತನಕ ನಾವು ಇಲ್ಲೇ ಇರಬೇಕಾಗುತ್ತೆ, ಅಷ್ಟು ಕೊರಿತಾರೆ ಅಂತ ಮಿಂಚು ಹೇಳ್ತಾಳೆ. ಅಯ್ಯೋ ಹೌದಲ್ಲ ಮಿಂಚು, ಅಪ್ಪ ಬಾಪ ಸ್ವಲ್ಪ ಮುಂದೆ ಹೋಗಿ ಅಲ್ಲಿಂದ ಹೋಗೋಣ, ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಅಂತ ಮಿಂಚು ಹೇಳ್ತಾರೆ. ಹಾಂ ಹಾಂ ಬಾ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಹೋದ ನಂತರ ಕಾವೇರಿ ಟೀಚರ್ ಮನೆ ಎದುರುಗಡೆ ಬಂದು ನಿಂತ್ಕೊಳ್ತಾರೆ. ಅಪ್ಪ ನೀವು ಒಳಗೆ ಹೋಗಪ್ಪ, ನಾನು ಬರಲ್ಲ, ನೀವು ಹೋಗಿ ಮಾತಾಡ್ಕೊಂಡು ಬಾ ಅಂತ ಮಿಂಚು ಹೇಳ್ತಾಳೆ. ಬಾಗಿಲನ್ನು ಬಡಿತಾರೆ, ಯಾಕಂದರೆ ರೌಡಿಗಳು ಬಂದು ಅಲ್ಲಿ ಬಾಗಿಲನ್ನು ದಬ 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 ಬಡಿತಾರೆ, ಹಂಚಿನ ಮೇಲಿಂದ ಹತ್ತಿ ಸೌಂಡ್ ಆಗ್ತಾ ಇರುತ್ತೆ. ಹಾಗಾಗಿ ಕಾವೇರಿ ಟೀಚರ್ ಮತ್ತೆ ಹೆದರ್ಕೊಳ್ತಾರೆ. ನಾನು ಅಗಸ್ತ್ಯ ಅಂತ ಹೇಳಿದಾಗ ಬಂದು ಖುಷಿಯಿಂದ ಬಾಗಿಲನ್ನು ತೆಗಿತಾರೆ. ಏನಾಯಿತು ಟೀಚರ್ ಅಂತ ಅಗಸ್ತ್ಯ ಅವರು ಕೇಳ್ತಾರೆ. ಮಿಂಚನ್ನು ಒಳಗಡೆ ಕರ್ಕೊಂಡು ಬರ್ತಾನೆ ಅಗಸ್ತ್ಯ. ಏನಾಯಿತು ಅಂತ ಕೇಳಿದಾಗ, ಯಾಕೆ ಗಾಬರಿಯಲ್ಲಿದ್ದೀರಾ? ಇಲ್ಲ ಇಲ್ಲ ಏನೂ ಇಲ್ಲ ಅಂತ ಕಾವೇರಿ ಹೇಳ್ತಾರೆ. ಇಲ್ಲ ಕುಡಿಯೋದಕ್ಕೆ ನೀರು ತರ್ತೀನಿ ಅಂತ ಹೇಳ್ತಾರೆ ಕಾವೇರಿಯವರು. ಅಷ್ಟೊತ್ತಿಗೆ ರೌಡಿಗಳು ನಾಲ್ಕು ದಿಕ್ಕಿಂದ ಬರ್ತಾರೆ. ಬಂದಾಗ ಒಂದೇ ಸರಿ ಅಟ್ಯಾಕ್ ಮಾಡ್ತಾರೆ. ಅಗಸ್ತ್ಯ ಕಾವೇರಿ ಟೀಚರನ್ನು ಪಕ್ಕದಲ್ಲಿ ಎಳ್ಕೊಳ್ತಾರೆ. ನಂತರ ಒಂದೇ ಸರಿ ಹೊಡೆಯೋದಕ್ಕೆ ಬರ್ತಾನೆ ರೌಡಿ. ಅಗಸ್ತ್ಯ ಎಲ್ಲರಿಗೂ ಹೊಡಿತಾನೆ. ಹೊಡೆದು ರೌಡಿಗಳಿಗೆ ಬೆಂಡೆತ್ತಾನೆ. ಒಬ್ಬ ಮತ್ತೆ ಕಾವೇರಿಗೆ ಹೊಡೆಯೋದಕ್ಕೆ ಕೋಲನ್ನು ಎತ್ತಾನೆ. ಅಷ್ಟೊತ್ತಿಗೆ ಅಗಸ್ತ್ಯನಿಗೆ ಕೋಪ ಬರುತ್ತೆ. ಅವನ ಕುತ್ತಿಗೆ ಹಿಡಿದು ಅವನನ್ನು ಸರಿಯಾಗಿ ಹೊಡಿತಾರೆ. ಹೊಡೆದು ಅವನನ್ನು ಓಡಿಸ್ತಾರೆ. ಅಲ್ಲಿಂದ ಓಡಿಸಿದ ನಂತರ ಆ ಸದ್ದಿಗೆ ಅಕ್ಕಪಕ್ಕದಲ್ಲಿರೋ ಟೀಚರು ಬರ್ತಾರೆ. ಆಮೇಲೆ ಗಂಗಮ್ಮವರು ಬರ್ತಾರೆ. ಏನಾಯಿತು ಏನಾಯಿತು ಅಂತ ಕಮಂಗಿ ಕೇಳ್ತಾನೆ. ಅರೆ ಇಲ್ಲಿ ಅರ್ಜುನ ಇಲ್ಲಿಗೆ ಬಂದಿದ್ದಾನ, ಏನಾಯಿತು ಟೀಚರ್ ಅಂತ ಕೇಳ್ತಾರೆ. ರೌಡಿಗಳು ಅಟ್ಯಾಕ್ ಮಾಡಿದ್ರು ಅಂತ ಮಿಂಚು ಹೇಳ್ತಾಳೆ. ಹೌದು, ನೀವು ತಂದೆ ಮಗಳು ಯಾಕೆ ಇಷ್ಟೊತ್ತಲ್ಲಿ ಇಲ್ಲಿದ್ದೀರಾ ಅಂತ ತುಳಸಿ ಕೇಳ್ತಾರೆ. ಓ ಅರ್ಜುನ್ ಅದಕ್ಕೆ ಬಂದಿದ್ದಾರಾ ಟೀಚರ್ ಅಂತ ತುಳಸಿ ಅವರು ಹೇಳ್ತಾರೆ. ಅಯ್ಯೋ ನಿಲ್ಸಮ್ಮ ಸಾಕು ಅಂತ ಗಂಗಮ್ಮವರು ಹೇಳ್ತಾರೆ. ಬರೀ ಇದೇ ಆಗೋಯ್ತು, ಸಾಕು ಸಾಕು ಬನ್ನಿ ಬನ್ನಿ ಅಂತ ಹೇಳ್ತಾರೆ. ಅಲ್ಲಿ ಕಮಂಗಿ ನಾನು ಇಲ್ಲೇ ಗಾರ್ಡಾಗಿ ಇರ್ತೀನಿ, ಸೆಕ್ಯೂರಿಟಿ ಗಾರ್ಡಾಗೇ ಇರ್ತಾನೆ ಅಂತ ಹೇಳ್ತಾನೆ. ಮತ್ತು ಆ ತುಳಸಿ ಟೀಚರು ಕೇಳೋ ಪ್ರಶ್ನೆಗೆ ಆ ಮಿಂಚು ಉತ್ತರನ ಕೊಡ್ತಾಳೆ. ಇಷ್ಟೊತ್ತಿಗೆ ಯಾಕೆ ಬಂದಿದ್ರಿ ಅಂತ ಹೇಳಿದಾಗ, ನಾನು ಇಲ್ಲಿ ಅಗ ಟೀಚರಿಗೆ ಸೊ ಕ್ಷಮೆ ಕೇಳೋದಕ್ಕೆ ಬಂದಿದ್ದೀನಿ ಅಂತ ಮಿಂಚು ಹೇಳ್ತಾಳೆ. ಯಾಕೆ ಕ್ಷಮೆ ಕೇಳಬೇಕು ಅಂತ ಕೇಳ್ತಾರೆ ಕಮಂಗಿ. ನಾ ಯಾಕಂದರೆ ಟೀಚರು ಬೆಳಿಗ್ಗೆ ನನಗೆ ಪನಿಷ್ಮೆಂಟ್ ಕೊಟ್ಟಿದ್ದರು ನಾ ಕೀಟ್ಲೆ ಮಾಡಿದ್ದಕ್ಕೆ, ಹಾಗಾಗಿ ಅವರು ಕ್ಷಮೆ ಕೇಳು ಅಂತ ಹೇಳಿದ್ರು, ನಾನು ಕೇಳಲಿಲ್ಲಾಗಿತ್ತು, ನನಗೆ ನಿದ್ದೆನೇ ಬರಲಿಲ್ಲ, ಹಾಗಾಗಿ ತಂದೆ ನಮ್ಮ ಅಪ್ಪನ ಕರ್ಕೊಂಡು ಬಂದೆ ಅಂತ ಮಿಂಚು ಹೇಳ್ತಾರೆ. ಹೌದಾ, ಸರಿ ಸರಿ ಬನ್ನಿ ಅಂತ ಅವರೆಲ್ಲರೂ ಹೋಗ್ತಾರೆ. ಸಾರಿ ಟೀಚರ್, ನನ್ನ ಕ್ಷಮಿಸಿ, ನೀವು ಹೇಳಿದ್ದು ತಪ್ಪು ಮಾಡಿದರೂ ಒಂದೊಂದು ಸರಿ ಕ್ಷಮೆ ಕೇಳಬೇಕು ಅನ್ನೋದು ಸರಿ ಟೀಚರ್ ಅಂತ ಹೇಳ್ತಾರೆ ಮಿಂಚು ಅವರು. ಹೇಳಿದ ನಂತರ ಕಾವೇರಿಯವರು ಹೂವನ್ನು ಕೊಡ್ತಾರೆ ಮಿಂಚುಗೆ. ಇದನ್ನು ದೇವ್ರದ್ದು ಪ್ರಸಾದ ಬೆಳಿಗ್ಗೆ ಕೊಡಬೇಕು ಅಂದ್ಕೊಂಡಿದ್ದೆ, ಇದು ತಗೋ ಅಂತ ಹೇಳ್ತಾರೆ. ನಂತರ ಹೂವನ್ನು ಇಸ್ಕೊಂಡು ಅಗಸ್ತ್ಯ ಅವರು ಮನೆಗೆ ಹೋಗ್ತಾರೆ ಮಿಂಚುನ ಕರ್ಕೊಂಡು. ಇಲ್ಲಿ ಚೇರ್ಮನ್ ಹತ್ರ ಆ ರೌಡಿಗಳು ಅಷ್ಟು ಜನ ಬರ್ತಾರೆ. ಬಂದು, ಏಯ್ ಇಲ್ಲಿ ದನ್ನ ತಿಂದಾಗ ತಿಂತೀರಾ, ಇಲ್ಲಿ ಬಂದು ನಿಂತ್ಕೊಂಡಿದ್ದೀರಾ ನೀವು, ನಿಮಗೆ ಹೇ ಹಾಕದ್ನೋ ಸಾಕದ್ನೋ ನಾನು, ಯಾಕೆ ಒಬ್ಬರು ಟೀಚರನ್ನು ಹೊಡೆಯೋಕ್ಕಾಗಲಿಲ್ಲ ಅಂದರೆ ಏನು ಅರ್ಥ ಅಂತ ಹೇಳಿ ಅಲ್ಲಿದ್ದವರಿಗೆಲ್ಲರಿಗೂ ಹೊಡಿತಾ ಇರ್ತಾನೆ ಚೇರ್ಮನ್. ಇಲ್ಲ, ನಿಮ್ಮ ಕೈಯಲ್ಲಿ ಈ ಕೆಲಸ ಆಗಲ್ಲ, ನೀವು ತಲೆ ಮರೆಸ್ಕೊಳ್ಳಿ, ಇನ್ನು ಮುಂದೆ ಈ ಊರಲ್ಲಿ ಯಾವತ್ತೂ ಕಾಣಿಸ್ಕೋಬೇಡಿ ಅಂತ ಹೇಳ್ತಾರೆ. ಹೇಳಿದ ನಂತರ ಚೇರ್ಮನ್ನು ನಾನೇ ನೋಡ್ಕೊಳ್ತೀನಿ ಟೀಚರ್ ನಿಮ್ಮನ್ನು ಅಂತ ಹೇಳ್ತಾನೆ. ಬೆಳಗಿನ ಜಾವ ಮಿಂಚುಗೆ ರೆಡಿ ಮಾಡ್ತಾರೆ ಅಗಸ್ತ್ಯ ಅವರು. ರೆಡಿ ಮಾಡಿದ ನಂತರ, ಏ ಮಿಂಚು, ಬಾರಿ ಮಿಂಚು, ಹಾಲು ಕುಡಿದು ಹೋಗ್ಬಾ, ಲೇಟ್ ಆಗುತ್ತೆ ಅಂತ ಲಲಿತಮ್ಮವರು ಕರೀತಾರೆ. ನಿತ್ಯ, ನೀನು ಕರ್ಕೊಂಡೋಗು ಸ್ಕೂಲ್ಗೆ, ನನಗೆ ಕೆಲಸ ಇದೆ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಅಣ್ಣ, ಇವತ್ತೇನಾದರೂ ಪ್ಲ್ಯಾನ್ ಹಾಕ್ಕೊಂಡಿದ್ದೀಯಾ ಅಂತ ನಿತ್ಯ ಕೇಳ್ತಾಳೆ. ಏನೂ ಇಲ್ಲಮ್ಮ ಅಂತ ಅಗಸ್ತ್ಯ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.